ಹಾಯ್, ನನ್ನ ಹೊಸ ಬ್ಲಾಗ್ಗೆ ಸ್ವಾಗತ. ಇವತ್ತೇನೆಂದರೆ ನಾ ಬೆಂಗಳೂರಿಂದ ಮಂಗಳೂರಿಗೆ ಬಂದಿದ್ದೀನಿ. ಯಾಕಂದರೆ ಒಂದು ಓಟಿಗೋಸ್ಕರ. ನೀವು ಹಾಕಿದ್ದೀರಂತ ಗೊತ್ತಿಲ್ಲ, ಓಟಿಗೆ ಶುಕ್ರವಾರ ಓಟಿತ್ತು. ಓಟ ಹಾಕ್ಕೊಂಡು ಮತ್ತೆ ಶುಕ್ರವಾರ ಬಂದೆ, ಫ್ರೀ ಬಸ್ಸಲ್ಲ ಅದರಲ್ಲೇ ಬಂದೆ. ಹೋಗ್ಬೇಕಂತ ಅನಿಸುತ್ತೆ. ಲೀವ್ ಕೊಟ್ಟಿದ್ದೀನಿ ನಾಲ್ಕು ದಿನ ಕೊಟ್ಟು, ಲೀವ್ ಲೆಟರ್ ಕೊಟ್ಟಾದಮೇಲೆ ಇಲ್ಲಿ ಬಂದಿದ್ವಿ ಶುಕ್ರವಾರ. ಶುಕ್ರವಾರ ಬಂದು ಒಂದು ಓಟ ಹಾಕಿ ಮತ್ತೆ ಮಲ್ಕೊಂಡಿದ್ದೆ. ಒಂದು ಆರು ಗಂಟೆ ವ್ಲಾಗ್ ಮಾಡಬೇಕಂತ ಅಂದ್ಕೊಂಡೆ. ಏನೋ ಏನೇನೋ ಅಭಿಪ್ರಾಯ ಇತ್ತಲ್ಲ ಶುಕ್ರವಾರ, ಆವಾಗ ಏನಾದರೂ ಬ್ಲಾಗ್ ಮಾಡಬೇಕಂತ ಅಂದ್ಕೊಂಡೆ. ಆದರೆ ಟೈಮೇ ಸಿಗಲಿಲ್ಲ. ಆರು ಗಂಟೆ ತ ಆರು ಗಂಟೆ ಎದ್ದೆ. ಎದ್ದಾದಮೇಲೆ ತಿಂದೆ, ಮತ್ತೆ ಮಲಗಿದೆ ಅಷ್ಟೇ. ತುಂಬ ಸುಸ್ತಾಗಿತ್ತು. ಆಮೇಲೆ ಶನಿವಾರ ಎದ್ದೆ, ಮತ್ತೆ ಗೇಮ್ ಆಡಿದೆ, ಫ್ರೀ ಫೈರ್. ಸ್ವಲ್ಪ ಒಂದು ಸಂಜೆ ತನಕ ಆಡಿದೆ, ಊಟ ಮಾಡಿದ್ದು ಮತ್ತೆ ಆಡಿದೆ. ಮತ್ತು ವ್ಲಾಗ್ ಮಾಡಲಿಕ್ಕೂ ಮನಸ್ಸೇ ಬರ್ತಾಯಿಲ್ಲ. ಮತ್ತು ಓದಲಿಕ್ಕೂ ಇತ್ತು, ಎಕ್ಸಾಮ್ ಇತ್ತು ಇವತ್ತು, ಎಕ್ಸಾಮು ಸೋಮವಾರ. ಏನು ಬರಿಬೇಕಂತ ಗೊತ್ತಿಲ್ಲ, ನೋಡೋಣ ಏನಾಗುತ್ತಂತ ಗೊತ್ತಿಲ್ಲ. ಮತ್ತು ಭಾನುವಾರ ಭಾನುವಾರ ಅಂದರೆ ಒಂದು ಸ್ವಲ್ಪ ಟೈಮ್ ಇದೆಯಲ್ಲ, ಐದು ಗಂಟೆ ಓದ ಹಾಂ ಏ ಹತ್ತು ಎಷ್ಟು ಒಂದು ಎಂಟು ಗಂಟೆಗೆ ಎದ್ದೆ. ಮತ್ತೊಂದು ಸ್ವಲ್ಪ ಮನೆಯ ಕೆಲಸ ಇತ್ತು, ಒಂದು ಮಾಡೋಕೆ ಹೆಚ್ಚಿದ್ರು, ಅದನ್ನು ಒಡಿಲೆಲ್ಲ ಕೊಟ್ಟೆ. ಕೊಟ್ಟಾದಮೇಲೆ ಒಂದು ಎಂಟು ಒಂಬತ್ತು ಗಂಟೆ ಆಯಿತು. ಒಂಬತ್ತು ಗಂಟೆ ಆದಮೇಲೆ ಓದ್ಲಿಕ್ಕೆ ಕೂತ್ಕೊಂಡೆ, ಒಂದು ಅರ್ಧ ಗಂಟೆ ಕೂತ್ಕೊಂಡೆ. ಮತ್ತು ಬೋರ್ ಆಯ್ತು, ಮತ್ತು ಫ್ರೀ ಫೈರ್ ಆಡಲಿಕ್ಕೆ ಶುರು ಮಾಡಿದೆ. ಮತ್ತೆ ಒಂದು ಸಲ ಓದಿದೆ, ಮತ್ತೆ ಬೋರ್ ಆಯಿತು. ಮತ್ತು ಆಮೇಲೆ ಓದೋಣ ಅಂತ ಎರಡು ಗಂಟೆ ಓದೋಣ ಅಂತ ಹೋದೆ ಮಾರಿ ಆಡಲಿಕ್ಕೆ. ಒಂದು ಎರಡು ಮೂರು ನಾಲ್ಕು ಗಂಟೆ ಆಯಿತು ಗುರು. ನಾಲ್ಕು ಗಂಟೆ ಆದಮೇಲೆ ಅದು ಝೋಂಬಿದು ಗೇಮ್ ಆಡ್ತಾನೇ ಇದ್ದೆ. ಟೈಮೇ ಹೋಗಲಿಲ್ಲ ಗುರು, ಟೈಮ್ ನೋಡಲೇ ಇಲ್ಲ, ಅಷ್ಟೇ ಟೈಮು ಇಲ್ಲ, ಹೆಂಗೆ ಹೋಯ್ತಂತ ಗೊತ್ತಿಲ್ಲ. ಮತ್ತು ಐದು ಗಂಟೆ ಆದಮೇಲೆ ಆ ಫಿಲ್ಮ್ ನೋಡಿದ್ದೆ, ಯಾವುದೋ ಏನೋ ಇದು ಮಾರೆ, ಗೋಸ್ಟ್ ಫಿಲ್ಮ್ ನೋಡಿದೆ. ಗೋಸ್ಟ್ ಫಿಲ್ಮ್ ಆದ ಆದಮೇಲೆ ಗಾಡ್ ಫಾದರೇ ಫಿಲ್ಮ್ ನೋಡಿದೆ ತೆಲುಗಲ್ಲಿ. ಆದಮೇಲೆ ಮತ್ತೆ ಓದ್ಲಿಕ್ಕೆ ಹೋದೆ. ಮತ್ತೆ ನಮ್ಮ ಫ್ರೆಂಡಿಗೆ ಕಾಲ್ ಮಾಡಿದೆ, ಅದೇನೋ ಫುಲ್ಲು ಫುಲ್ ಫಾರ್ಮ್ ಕೇಳು, ಎಚ್ ವಿ ಎ ಸಿದು ಏನು ಫುಲ್ ಫಾರ್ಮ್ ಎಲ್ಲ ಇದೆ, ಅದಾದರೂ ಒಂದು ಸ್ವಲ್ಪ ಕೇಳಿದೆ. ಅವನು ಆಮೇಲೆ ಕೊಡ್ತೀನಿ, ನೀನು ಹೇಳು, ಇಲ್ಲಾಂದರೆ ಆಮೇಲೆ ಕೊಡ್ತೀನಿ ಅಂತ ಹೇಳಿ ಕಾಲು ಇಲ್ಲ ಏನೂ ಇಲ್ಲ. ಮತ್ತೊಂದು ಸ್ವಲ್ಪ ಎಲ್ಲರಿಗೂ ಕಾಲ್ ಮಾಡಿದೆ, ಕ್ವಶನ್ ಪೇಪರ್ ಬಂದಿದೆಯಲ್ಲ ನಿಮಗೆ ಸೆಮ್ ಎಕ್ಸಾಮಿದು, ಕೈ ನೋಯ್ತಾಯಿದೆ ಗುರು, ಹಿಡ್ದು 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 ಕೈ ಹಿಡ್ದು. ಆ್ಯಂಡ್ ಸೆಮ್ ಎಕ್ಸಾಮ್ ಇದೆ, ಯಾವುದೆಲ್ಲ ಕ್ವಶನ್ ಬಂದಿದೆ ಪ್ರಾಕ್ಟಿಕಲ್ ಕೇಳಿದೆ. ಯಾವ ಬೋಳಿ ಮಗನೂ ಕೊಡಲಿಲ್ಲ. ಒಬ್ಬ ಇದ್ದ, ಇನ್ನೊಬ್ಬ ಇದ್ದ, ಸದ್ಯಕ್ಕೆ ಅವನೂ ಕೊಡಲಿಲ್ಲ, ಏನು ಹೇಳಿದೆ ಅಷ್ಟೇ, ಕೊಡಲೇ ಇಲ್ಲ. ಇನ್ನು ನೋಡಬೇಕು ಕ್ಲಾಸಲ್ಲಿ ಯಾವ ಥರ ರಿಯಾಕ್ಷನ್ ಅಂತ ಗೊತ್ತಿಲ್ಲ. ಈ ಬೋಳಿ ನನ್ನ ಮಕ್ಕಳು ಕ್ಲಾಸಲ್ಲಿ ಒಂದೊಂದು ಮಾಡ ಬಿಟ್ಟಾಕ ಏನಾದರೂ ಆಗುತ್ತಲ್ಲ, ಹೋಗಲಿ ಆಚೆ. ಒಂದು ಕ್ವಶನ್ ಪೇಪರ್ ಇರ್ತಿದ್ರೆ ಒಂದು ಸ್ವಲ್ಪ ಅದರದ್ದು ಒಂದು ಸ್ವಲ್ಪ ಬರ್ಬೋದು ಅಂತ ಅಂದ್ಕೊಂಡೆ. ಸಾಯಲಿಕ್ಕೆ ಒಬ್ಬರು ಬೋಲಿ ನನ್ನ ಮಕ್ಕಳು ಕಳಿಸಿಲ್ಲ, ಆದರೂ ಪರವಾಗಿಲ್ಲ, ಏನಾದರೂ ಬರೆಯೋಣ ಅಷ್ಟೇ. ಆ್ಯಂಡ್ ಬ್ಲಾಗಲ್ಲಿ ಏನಂದರೆ ತುಂಬ ದಿನ ಆಯಿತು ಬ್ಲಾಗ್ ಮಾಡೋದು.
ಮಾಡಲಿಕ್ಕೆ ಟೈಮೇ ಸಿಗಲಿಲ್ಲ. ಅದಕ್ಕೋಸ್ಕರ ಮಾಡಲಿಕ್ಕೇನು ಅದು ಸ್ವಲ್ಪ ಬ್ಯುಸಿ ಇರ್ತದೆ. ಒಂಬತ್ತು ಗಂಟೆ ಇದ್ದರೆ ಹತ್ತು ಗಂಟೆ, ಏಳು ಆರು ಗಂಟೆ ಆಗುತ್ತೆ ರೂಮಿಗೆ ಬರುವಾಗ. ಆವಾಗ ಟೈಮೇ ಸಿಗಲ್ಲ. ನೋಡೋಣ, ಇನ್ನು ಬುಧವಾರ ತನಕ ಇರ್ತೀನಿ ಮಂಗಳೂರಲ್ಲಿ, ಮತ್ತು ಸೀದಾ ಬೆಂಗಳೂರು ಹೋಗ್ಬೇಕಷ್ಟೆ. ಏನು ನಂಗೆ ಬೋರ್ ಆಗ ಬೋರಲ್ಲ ಗುರು, ಬೇಜಾರಾಗುತ್ತೆ ಗುರು ಇಲ್ಲಿಂದ ಬಿಟ್ಟು ಹೋಗ್ತೀವಲ್ಲ, ಸ್ವಲ್ಪ ಹಾಗೇ ಆಗುತ್ತೆ. ಆ್ಯಂಡ್ ಫುಡ್ ಏನಂದರೆ ಒಂದು ನಂದೊಂದು ಸೊ ಒಂದು ವಾರ ಎರಡು ವಾರ ಹೋಗಿದ್ದೀನಿ, ಎರಡು ಮೂರು ಸಾವಿರ ಖರ್ಚಾಗಿದೆ ಗುರು ಅಲ್ಲಿ ಹೋಗಿ. ಏನಾಗಿದೆ ಅಂತ ಗೊತ್ತಿಲ್ಲ ನಮಗೆ. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ನಾವೇ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಕಾರಣ ಅದರಲ್ಲೇ ಹೋಗುತ್ತೆ.